ಭರತ್ ಸಿನಿ ಕ್ರಿಯೇಷನ್ಸ್ ರಚನೆ, ನಿರ್ದೇಶನ ಮತ್ತು ನಿರ್ಮಾಪಕ ವಿಷ್ಣುಕಾಂತ್ ಬಿಜೆಯವರ ನೇತೃತ್ವದಲ್ಲಿ ಮೂಡಿಬರುತ್ತಿರುವ ಜಗನ್ಮಾತೆ ಅಕ್ಕ ಮಹಾದೇವಿ ಕನ್ನಡ ಚಲನಚಿತ್ರ ಇಡೀ ರಾಜ್ಯದಾದ್ಯಂತ ಡಿಸೆಂಬರ್ 19ರಂದು ಬಿಡುಗಡೆಗೆ ಸಜ್ಜಾಗಿದ್ದು, ಚಲನಚಿತ್ರದ ಪ್ರಚಾರಾರ್ಥವಾಗಿ ಚಲನಚಿತ್ರದ ಪೋಸ್ಟರ್ಗಳನ್ನು ಬೀದರ್ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಸಮರ್ಥ ಸ್ವಯಂ ಸೇವಾ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಜರುಗಿದ ಬೀದರ್ನ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮದ ವೇದಿಕೆ ಮೇಲೆ ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ ಖಂಡ್ರೆ, ಖ್ಯಾತ ಗಾಯಕ ವಿಜಯ್ ಪ್ರಕಾಶ್, ನಟಿ ಅಮೂಲ್ಯ ಬಿಡುಗಡೆ ಮಾಡಿದ್ದು, ವೇದಿಕೆಯ ಮೇಲಿದ್ದ ಎಲ್ಲಾ ಗಣ್ಯರು ಅದಕ್ಕೆ ಸಾಥ್ ನೀಡಿದರು. ಜೊತೆಗೆ ಇದೇ ವೇಳೆ ಬೃಹತ್ ಎಲ್ಇಡಿ ವಾಲ್ ಮೂಲಕ ಜಗನ್ಮಾತೆ ಅಕ್ಕ ಮಹಾದೇವಿ ಕನ್ನಡ ಚಲನಚಿತ್ರದ ಟ್ರೈಲರ್ ಲಾಂಚ್ ಕೂಡ ಮಾಡಲಾಯಿತು. ಜಗನ್ಮಾತೆ ಅಕ್ಕ ಮಹಾದೇವಿ ಕನ್ನಡ ಚಲನಚಿತ್ರದ ರೂವಾರಿ ನಿರ್ದೇಶಕರು, ನಿರ್ಮಾಪಕರು ಹಾಗೂ ಚಿತ್ರದಲ್ಲಿ ಕೌಶಿಕ ಮಹಾರಾಜನ ಪಾತ್ರದಲ್ಲಿ ನಟಿಸಿರುವ ವಿಷ್ಣುಕಾಂತ್ ಬಿಜೆ ಹಾಗೂ ಚಲನಚಿತ್ರದಲ್ಲಿ ಅಕ್ಕ ಮಹಾದೇವಿ ಪಾತ್ರದಲ್ಲಿ ಕಾಣಿಸಿಕೊಳ್ಳುವ ನಟಿ ಸುಲಕ್ಷಾ ಖೈರಾ ಸೇರಿದಂತೆ ಚಿತ್ರತಂಡ ವೇದಿಕೆ ಮೇಲೆ ಇದ್ರು. ಸಚಿವ ಈಶ್ವರ್ ಖಂಡ್ರೆ ಅವರು ಜಗನ್ಮಾತೆ ಅಕ್ಕ ಮಹಾದೇವಿ ಕನ್ನಡ ಚಲನಚಿತ್ರದ ಟ್ರೇಲರ್ ಲಾಂಚ್ ಮಾಡಿ ಮಾತನಾಡಿ, ಬೀದರ್ ಜಿಲ್ಲೆ ಕಲೆ, ಸಾಹಿತ್ಯ, ಸಂಸ್ಕೃತಿ ಉಳಿಸಿ ಬೆಳೆಸುವಲ್ಲಿ ಯಾವುದಕ್ಕೂ ಕಮ್ಮಿ ಇಲ್ಲ. ಇವತ್ತು ಬೀದರ್ ಜಿಲ್ಲೆಯವರೇ ಆದ ನಿರ್ದೇಶಕರು, ನಿರ್ಮಾಪಕರು ವಿಷ್ಣುಕಾಂತ್ ಬಿಜೆಯವರ ನೇತೃತ್ವದಲ್ಲಿ ಶ್ರೇಷ್ಠ ವಚನಕಾರ್ತಿ ಪೂಜನೀಯ ಜಗನ್ಮಾತೆ ಅಕ್ಕ ಮಹಾದೇವಿ ಚಲನಚಿತ್ರ ಡಿಸೆಂಬರ್ 19ಕ್ಕೆ ಬಿಡುಗಡೆಗೊಳ್ತಾ ಇದೆ. ಬಿಜೆ ವಿಷ್ಣುಕಾಂತ್ ವಿಭಿನ್ನವಾದ ಭಕ್ತಿ ಪ್ರಧಾನ ಮಹಾಪುರುಷರ ಜೀವನಾಧಾರಿತ ಚಿತ್ರಗಳನ್ನು ತೆಗೆಯುತ್ತಿದ್ದಾರೆ. ಈ ಮೂಲಕ ಈಗಿನ ಯುವ ಪೀಳಿಗೆಗೆ ಶರಣರ, ಸಂತರ, ಶರಣ ಸಂಸ್ಕೃತಿಯನ್ನ ಶ್ರೇಷ್ಠ ಕವಯಿತ್ರಿ, ವಚನಗಾರ್ತಿ ಅಕ್ಕ ಮಹಾದೇವಿಯವರ ಪರಿಚಯ ಮಾಡಿಸುತ್ತಿದ್ದಾರೆ. ಈ ನೆಲದ ಸಂಸ್ಕೃತಿ, ಹಿರಿಮೆ, ಗರಿಮೆಯನ್ನ ಈ ಮೂಲಕ ಸಾರ್ತಾ ಇದ್ದಾರೆ. ರಾಜ್ಯಮಟ್ಟದ ಕಲಾವಿದರನ್ನ ಮುಖ್ಯ ಪಾತ್ರದಲ್ಲಿ ಇರಿಸಿದ್ದು, ಸ್ಥಳೀಯ ಕಲಾವಿದರಿಗೂ ಕೂಡ ಚಿತ್ರದಲ್ಲಿ ಅವಕಾಶ ನೀಡಿದ್ದಾರೆ. ಬೀದರ್ ಯಾವುದಕ್ಕೂ ಕಮ್ಮಿ ಇಲ್ಲ ಎನ್ನುವ ಹಾಗೆ ಚಿತ್ರವನ್ನು ನಿರ್ಮಾಣ ಮಾಡಿದ್ದು, ಅದ್ಭುತವಾಗಿ ಟ್ರೇಲರ್ ಲಾಂಚ್ ಮಾಡಿದ್ದಾರೆ. ಇವತ್ತು ಸ್ಥಳೀಯ ಕಲಾವಿದರಿಗೂ ಮಣೆ ಹಾಕಿ ಅವರ ಕಲೆಗೆ ಪ್ರೋತ್ಸಾಹಿಸುವುದರ ಜೊತೆಗೆ ತಾನೂ ಕೂಡ ಮುಖ್ಯ ಪಾತ್ರದಲ್ಲಿ ವಿಷ್ಣುಕಾಂತ್ ಬೀಜಿ ಅವರು ಕಾಣಿಸಿಕೊಳ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಜಗನ್ಮಾತೆ ಅಕ್ಕ ಮಹಾದೇವಿ ಕನ್ನಡ ಚಲನಚಿತ್ರವನ್ನ ವೀಕ್ಷಿಸಿ. ಜಗನ್ಮಾತೆ ಅಕ್ಕ ಮಹಾದೇವಿ ಕಲಾ ತಂಡಕ್ಕೆ ಒಳ್ಳೆಯದಾಗಲಿ, ಕಲಾವಿದರು ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲಿ ಎಂದು ಕಲಾವಿದರಿಗೆ ಪ್ರೋತ್ಸಾಹಿಸಿ ಎಂದರು. ಜಗನ್ಮಾತೆ ಅಕ್ಕ ಮಹಾದೇವಿ ಚಲನಚಿತ್ರದಲ್ಲಿ ಅಕ್ಕ ಮಹಾದೇವಿ ಪಾತ್ರದಲ್ಲಿ ನಟಿಸಿರುವ ನಟಿ ಸುಲಕ್ಷಾ ಖೈರಾ ಅವರು ಕೂಡ ಮಾತನಾಡಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಚಿತ್ರದಲ್ಲಿ ವಿಷ್ಣುಕಾಂತ್ ಬೀಜಿಯವರು ಕೌಶಿಕ ಮಹಾರಾಜನ ಪಾತ್ರದಲ್ಲಿ, ನಟಿ ಸುಲಕ್ಷಾ ಖೈರಾ ಅವರು ಅಕ್ಕ ಮಹಾದೇವಿ ಪಾತ್ರದಲ್ಲಿ ಅದ್ಭುತವಾಗಿ ನಟನೆಯನ್ನ ನೋಡಬಹುದಾಗಿದೆ. ಸಂಗೀತ ಪಳನಿ ಡಿ ಸೇನಾಪತಿ, ಸಂಕಲನ ಅಮಿತ್ ಜವಳ್ಕರ್, ಛಾಯಾಗ್ರಹಣ ರವಿ ಸುವರ್ಣ ಹಾಗೂ ಮುಖ್ಯ ಕಲಾವಿದರಾಗಿ ಸುಚೇಂದ್ರ ಪ್ರಸಾದ್ ತಬಲಾವಾಣಿ, ವೈಜನಾಥ್ ಬಿರಾದರ್, ಮೈಸೂರು ಹೆಲನ್ ಹೀಗೆ ಇವರು ಸೇರಿದಂತೆ ಸ್ಥಳೀಯ ಕಲಾವಿದರನ್ನು ಕೂಡ ಈ ಚಿತ್ರದಲ್ಲಿ ನೋಡಬಹುದಾಗಿದೆ.
ಖುಷಿಯಿಂದ ಉದ್ಘಾಟನೆ ಮಾಡಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.
ನಮ್ಮ ಏನು ಕಲಾವಿದರು ಬಂದಿದ್ದಾರೆ, ಅವರಿಗೂ ಅವರು ಇನ್ನೂ ಉತ್ತರೋತ್ತರ ಬೆಳೀಲಿ. ನಮ್ಮ ಸ್ಥಳೀಯ ಕಲಾವಿದರು ಇವತ್ತು ವಿಷ್ಣುಕಾಂತ್ ಬಂದಿದ್ದಾರೆ. ಡಿಸೆಂಬರ್ 19ಕ್ಕೆ ಅಕ್ಕಮಹಾದೇವಿ ಚಲನಚಿತ್ರದ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಅಕ್ಕಮಹಾದೇವಿ ಇವತ್ತು ನಮ್ಮ ಶ್ರೇಷ್ಠ ವಚನಕಾರ್ತಿಯವರು ಪೂಜ್ಯನೀಯ ನಮ್ಮ ಅಕ್ಕಮಹಾದೇವಿಯ ಚಲನಚಿತ್ರ ಪ್ರತಿಯೊಬ್ಬರು ವೀಕ್ಷಣೆ ಮಾಡಬೇಕು ಅಂತ ಹೇಳಿ ನನ್ನ ಪರವಾಗಿ ಸಮಸ್ತ ಬೀದರ್ ಜಿಲ್ಲೆಯ ಜನರಿಗೆ ವಿನಂತಿಯನ್ನು ಮಾಡುತ್ತಾ, ವಿಷ್ಣುಕಾಂತ್ ಮತ್ತು ಅವರ ತಂಡದವರಿಗೂ ಅಭಿನಂದಿಸಿ, ನಮ್ಮ ಸ್ಥಳೀಯ ಕಾರ್ಯಕರ್ತರು ಬೀದರ್ನವರು ಸ್ಥಳೀಯ ಕಲಾವಿದರೇನಿದ್ದಾರೆ ಅವರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಅವರಿಗೂ ಇವತ್ತು ಸ್ಫೂರ್ತಿ ಕೊಡುವಂಥದ್ದು, ಅವರಿಗೂ ಹೆಚ್ಚಿನ ಅವಕಾಶಗಳು ಕೊಡುವಂಥದ್ರ ಮುಖಾಂತರ ಅವರ ಪ್ರತಿಭೆ ಇವತ್ತು ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥ ಕೆಲಸ ಆಗ್ಲಿ ಅನ್ನುವಂಥ ಮಾತನ್ನು ಹೇಳಿ, ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ಮಾಡಿ ಎರಡು ಮಾತುಗಳನ್ನು ಹೇಳಿದಕ್ಕಾಗಿ, ಅವಕಾಶ ಮಾಡಿಕೊಡೋದಕ್ಕಾಗಿ ಎಲ್ಲರಿಗೂ ವಂದಿಸಿ.
ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಸುಲಕ್ಷಾ ಕೈರಾ ಅವರನ್ನ ಪ್ಲೀಸ್. ಸುಲಕ್ಷಾ ಅವರೇ, ಅಕ್ಕ ಮಹಾದೇವಿ ಪಾತ್ರವನ್ನ ಮಾಡೋದೇ ಬಹುಶಃ ನನ್ನ ಪ್ರಕಾರ ದೇವ್ರು ಕೊಡುವಂಥ ಒಂದು ವರ. ಆ ಒಂದು ವರ ನಿಮಗೆ ಪ್ರಾಪ್ತಿಯಾಗಿದೆ. ಅವರ ಪಾತ್ರವನ್ನ ನೀವು ಮಾಡ್ತಿದ್ದೀರಾ, ಇದ್ರ ಬಗ್ಗೆ ನಿಮ್ಮ ಮಾತು. ಹೌದು,
ಅದು ಪ್ಲೇ ಆದ್ರೆ ಅದಾದ್ಮೇಲೆ ನಾನು ಮಾತಾಡ್ಬೋದಾ ಮ್ಯಾಮ್?
ಖಂಡಿತ ಖಂಡಿತ. ಸೊ ಹಾಗಾದ್ರೆ ಬೀದರ್ ಇನ್ನೊಂದ್ಸಲಿ ಆ ಟ್ರೈಲರ್ ನೋಡೋಣವಾ? Trailer please.
ಜಗತ್ತಿಗೆ ಜ್ಯೋತಿಯಾಗಿ ಬೆಳಗಿ ಜಗನ್ಮಾತೆಯ.
ನಾನು ಮಠಕ್ಕೆ ಹೋಗ್ತೀನಮ್ಮ, ನಂಗೂ ಕಳ್ಸಮ್ಮ.
ನೀನ್ ಹೆಣ್ಮಗು, ಮನೇಲೇ ಇರ್ಬೇಕು, ಹಾಗೆಲ್ಲ ಹೋಗೋ ಹಾಗಿಲ್ಲ.
ಈ ನಿರ್ಮಲ್ ಶೆಟ್ಟಿ ದಂಪತಿಗಳಿಗೆ ಹುಟ್ಟಿದ್ದು ಹೆಣ್ಣು ಮಗುನೋ ಇಲ್ಲ ಗಂಡು ಮಗುನೋ? ಹೆಣ್ಣು ಮಗು. ಮತ್ತು ಗಂಡು ಮಗು ಹುಟ್ಟಿದಂಗ ಆಡ್ತಾರಲ್ಲ, ಇದಕ್ಕೆ ನೀನೇನಂತೀಯ?
ಪ್ರಕೃತಿ ದತ್ತವಾಗಿ ನಡೆಯುವ ಕ್ರಿಯೆಗೆ ಬಣ್ಣ ಹಚ್ಚಿ ಮಾಡುವ ಈ ಸಂಪ್ರದಾಯ ನನಗಿಷ್ಟವಿಲ್ಲಮ್ಮ.
ದೊಡ್ಡ ಸಂಬಂಧ ಮಾಡಬೇಕೆಂದು ಮಹಾರಾಜರು ನಿಮ್ಮನ್ನು ಕರೆದುಕೊಂಡು ಬರಲು ಹೇಳಿದ್ದಾರೆ. ಅಂದರೆ ನಿಮ್ಮನ್ನು ಮಾವನನ್ನಾಗಿ ಮಾಡಿಕೊಳ್ಳುತ್ತಾರೆ.
ಮರ್ಯಾದೆ ಬಿಟ್ಟ ನಿಮ್ಮ ರಾಜನಿಗೆ ಒಪ್ಪಿಲ್ಲ ಅಂತ ತಿಳಿಸಿ. ನಮ್ಮ ಮೊದಲನೇ ಹಾಗೂ ಕೊನೆಯ ಮಾತು ಒಂದೇ. ಮಹಾರಾಜ, ಕೊಳಕು ತುಂಬಿರುವ ಈ ದೇಹದಲ್ಲಿ ಏನಿದೆ ನೋಡಿಕೋ, ಕಣ್ತುಂಬ ನೋಡಿಕೋ.
ಕದಳಿಯ ದಳದಲ್ಲಿ ಒಳಹೊಕ್ಕು ನೋಡಲು ತೊಳಗಿ ಬೆಳಗುವ ಜ್ಯೋತಿಯುಂಟು ಕೇಳ, ನಡೆಯಲ್ಲಿಗೆ ತಾಯಿ.
ಜಗನ್ಮಾತೆ ಅಕ್ಕ ಮಹಾದೇವಿ ಚಿತ್ರದ ಟ್ರೇಲರ್ ಅನ್ನ ನೋಡಿದ್ವಿ. ಅಕ್ಕ ಮಹಾದೇವಿ ಅವರ ಪಾತ್ರವನ್ನ ಸುಲಕ್ಷ ಅವ್ರು ಮಾಡ್ತಾ ಇದ್ದಾರೆ. ಸುಲಕ್ಷ ಅವರೇ, ನಿಮ್ಮ ಮಾತು. ನೀವು ಬೀದರ್ನವರೇ, ಇದು ನಿಮ್ಮದೇ ಮನೆ, ಇಲ್ಲೇ ಹುಟ್ಟಿ ಬೆಳೆದವರು ನೀವು. ಸೊ ಇವತ್ತು ನಿಮ್ಮ ಊರಲ್ಲೇ ಈ ಟ್ರೈಲರ್ ನೋಡಿರೋದು ನಿಮಗೆ ಎಷ್ಟು ಸಂತೋಷ ಆಗಿದೆ?
ನನಗೆ ತುಂಬಾ ಸಂತೋಷ ಆಗ್ತಿದೆ ಮ್ಯಾಮ್. ಮೊದಲನೇದಾಗಿ ಎಲ್ರಿಗೂ ಶರಣು ಶರಣಾರ್ಥಿ. ನನಗೆ ಈ ವೇದಿಕೆ ತಪ್ಪಾಗಿ ಬಂದಿದ್ದೀನಾ ಅಂತ ಅನ್ಸ್ಬಿಡ್ತು. ಎಲ್ಲ ಇಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ ಟ್ರೇಲರ್ ಎಲ್ಲ ತೋರಿಸ್ಬಿಟ್ಟು ಮೈಂಡ್ ಡೈವರ್ಟ್ ಮಾಡಿದ್ದೀನಿ ನಾನು. ದಯವಿಟ್ಟು ಹೊಟ್ಟೆ ಹಾಕೊಳ್ಳಿ, ನನ್ನ ಬೀದರ್ ಜನರಿಗೆಲ್ಲ ಕೇಳ್ಕೊಳ್ತೀನಿ. ನಮ್ಮ ಅಕ್ಕ ಮಹಾದೇವಿ ಸಿನಿಮಾ ವಿಷ್ಣುಕಾಂತ್ ಸರ್ ಅವರು ಒಂದು ಕಥೆನ ಸಿನಿಮಾದಲ್ಲಿ ಎಲ್ಲಾನು ಅವರ ಜನನ ಇಟ್ಕೊಂಡು ಐಕ್ಯ ಆಗೋವರೆಗೂ ಏನೆಲ್ಲ ನಡೆದಿದೆ ಕತೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸಿನಿಮಾ ನೆಕ್ಸ್ಟ್ ಮಂತು 19ಗೆ ರಾಜ್ಯಾದ್ಯಂತ ಎಲ್ಲ ಕಡೆನೂ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೆ ಹೊರದೇಶಗಳಲ್ಲೆಲ್ಲ ರಿಲೀಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಹಾಗೆ ಸಹಕಾರ ನನ್ಗೆ ಯಾವಾಗಲೂ ಇರುತ್ತೆ. ನನಗೆ ಅಲ್ಲ, ಬೀದರಿಂದ ಬಂದಿರುವ ಪ್ರತಿಯೊಬ್ಬರು ಕಲಾವಿದರಿಗೆ ನೀವು ಕೈ ಹಿಡಿದು ಮೇಲೆತ್ತುತ್ತೀರಾ, ಹೋಗಿ ಜಯ ಗೆಲ್ಸಿ ಅಂತ. ಸೊ ನೀವೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ, ನಮ್ಮ ಎಲ್ಲ ಕಲಾವಿದರ ಮೇಲಿರಲಿ ಅಂತ ನಾನು ಕೇಳ್ಕೊಳ್ತೀನಿ.